ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಸೂರ್ಯನಿಗೆ ಸೂರ್ಯ ಕಡೆಯವನು ಬಂದು ಬೆನ್ಮೇಲೆ ಸರಿಯಾಗಿ ಹೊಡಿತಾನೆ. ಆಗ ಸೂರ್ಯ ಅಯ್ಯೋ ಅಮ್ಮ ಅಂತ ಕೂಗ್ತಾನೆ. ಆಗ ಶೀಲಾ ಕಡೆಯವನು ಅಯ್ಯೋ ಸಾರಿ ರೀ, ನಾನು ನನ್ನ ಫ್ರೆಂಡ್ ಅಂತ ಅಂದ್ಕೊಂಡ್ಬಿಟ್ಟೆ, ಹಿಂದಿನಿಂದ ಕ ಹಿಂದಿ ಹಿಂದಿನ ಕಡೆಯಿಂದ ನೋಡಿದರೆ ನೀವು ನನ್ನ ಫ್ರೆಂಡ್ ಥರನೇ ಕಾಣಿಸ್ತಾ ಇದ್ರಿ, ಸಾರಿ ಕ್ಷಮಿಸಿ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನಿಮ್ಮ ಫ್ರೆಂಡ್ ಅನ್ನೋದಿದ್ರೆ ಸರಿ ಮಾಡಿ ನೋಡಿಕೊಂಡು ಹೊಡಿಬೇಕಿತ್ತು, ಅದು ಇಷ್ಟು ಜೋರಾಗ ಹೊಡೆಯೋದು ಅಂತ ಮೀನಾ ಗಲಾಟೆ ಮಾಡ್ತಾಳೆ. ಅದೇ ಸಮಯಕ್ಕೆ ವಾಸುದೇವ್ ಮತ್ತು ಶೀಲಾ ಎಲ್ಲ ಅಲ್ಲಿಗೆ ಬರ್ತಾರೆ. ಏನಾಯಿತು ಏನಾಯ್ತು ಮೀನಾ ಅಂತ ಕೇಳ್ತಾರೆ. ಆಗ ನೋಡ್ರಿ, ನಮ್ಮ ಗಂಡನಿಗೆ ಎಷ್ಟು ಜೋರಾಗಿ ಹೊಡಿತಿದ್ದಾನೆ ಇವನು, ಆವಾಗಿಂದ ನೋಡ್ತಾನೆ ಇದ್ದೀನಿ, ಒಂದ್ಸಲ ಕಾಲು ಮೆಟ್ಟೋದು ಇಲ್ಲ ಬಂದು ಹೊಡೆಯೋದು, ಹೀಗೆ ಪದೇ ಪದೇ ಬೇಕು ಅಂತಾನೆ ಅವಮಾನ ಮಾಡ್ತಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಆಗ ಶೀಲಾ ಹೇಳ್ತಾಳೆ, ಏನು ಮೀನಾ ಯಾ ಯಾಕೆ ಈ ಥರ ಮಾತಾಡ್ತಿದೀಯಾ, ಅವನು ನಮ್ಗೆ ಸಂಬಂಧಿಕರು, ಸುಮ್ಮನೆ ನಮಗೆ ಅವಮಾನ ಮಾಡಬೇಡ ಅಂತ ಶೀಲಾ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ನಿಮ್ಮ ಕಡೆಯವನಾದರೆ ಏನು, ಆದರೆ ಸ್ವಲ್ಪನಾದರೂ ಸಂಸ್ಕಾರ ಇರಬೇಕಲ್ವಾ ಅಂತ ಮೀನಾ ಹೇಳ್ತಾಳೆ. ಆಗ ಅಲ್ಲಿಗೆ ಶಾಂತಿ ಬಂದು ಏನಿದು ಏನು ಗಲಾಟೆ ಅಂತ ಕೇಳ್ತಾಳೆ. ಆಗ ಇರೋ ವಿಷಯನ ಶೀಲಾ ಶಾಂತಿಗೆ ಹೇಳ್ತಾಳೆ, ನೋಡು ನಿಮ್ಮ ಹುಡುಗಿ ನಮ್ಮ ಸಂಬಂಧಿಕರೇ ಅವಮಾನ ಮಾಡ್ತಿದ್ದಾಳೆ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏನಮ್ಮ ಮೀನಾ, ಸಣ್ಣದಾಗಿ ಒಂದು ಪೆಟ್ಟು ಹೊಡೆದ್ರು ಕೂಡಲೇ ಏನಾಗಿ ಹೋಗ್ಬಿಡ್ತು ನಿನ್ನ ಗಂಡನಿಗೆ ಅಂತ ಬೈತಾಳೆ. ಆಗ ಮೀನಾ ಹೇಳ್ತಾಳೆ, ಅತ್ತೆ ಇವರು ನಿಮ್ಮ ಮಗನೇ, ಮಗನ್ಗೆ ಹೊಡೆದ್ರು ನೀವು ಈ ಥರ ಮಾತಾಡ್ತಿದ್ದೀರಾ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ರಂಗನಾಥ್ ಬಂತು, ಏನೇ ಶಾಂತಿ ನೀನು ನಮ್ಮ ಸೂರ್ಯನಿಗೆ ಬೇಕು ಬೇಕು ಅಂತಲೇ ಬಂದು ಅವಮಾನ ಮಾಡ್ತಿದ್ರು, ನೀನು ಈ ಥರ ಮಾತಾಡ್ತಿದ್ಯಾ ಅಂತ ಕೇ ಕೇಳ್ತಾನೆ. ಇದನ್ನೆಲ್ಲ ದೂರದಿಂದ ರೋಹಿಣಿ ನೋಡ್ತಾ, ದೇವ್ರೇ ಇದೇ ಜಗಳ ದೊಡ್ಡ ಗಲಾಟೆ ಆಗ್ಲಪ್ಪ, ನಮ್ಮತ್ತೆ ಅಪ್ಪ ಎಲ್ಲಿ ಅಪ್ಪ ಎಲ್ಲಿ ಅಂತ ಕೇಳ್ತಾ ಇರ್ತಾರೆ, ಇದೇ ಜಗಳ ದೊಡ್ಡ ಗಲಾಟೆ ಆದರೆ ಈ ಫಂಕ್ಷನ್ಗೂ ನಿಲ್ಲುತ್ತೆ, ನಮ್ಮ ಅಪ್ಪನ ತಲೆನೋವು ಹೋಗುತ್ತೆ ಅಂತ ರೋಹಿಣಿ ಜಗಳ ಆಗ್ತಿರೋ ಕಡೆಗೆ ಬರ್ತಾಳೆ. ಏನೇ ಮೀನಾ, ಅಷ್ಟು ದೊಡ್ಡ ಶ್ರುತಿ ಅಮ್ಮ ಅಪ್ಪನಿಗೆಲ್ಲ ಅವಮಾನ ಮಾಡ್ತಿದ್ಯಾ, ಏನೇ ನೀನು ಸುಮ್ಮನೆ ಇರಬಾರ್ದಾ, ಒಂದು ಪೆಟ್ಟು ಹೊಡೆದ್ರೆ ಏನಾಯಿತು ಅಂತ ಹೇಳ್ತಾಳೆ. ಆಗ ಮೀನನಿಗೆ ತುಂಬಾ ಕೋಪ ಬರುತ್ತೆ, ಹೊಡೆದಿರೋದು ನನ್ನ ಗಂಡನಿಗೆ, ನಿನ್ನ ಗಂಡನಿಗೆ ಅಲ್ಲ. ಯಾರು ನನ್ನ ಗಂಡನ ಪರವಾಗಿ ಮಾತಾಡದೇ ಇರಬಹುದು, ಆದರೆ ನನ್ನ ಗಂಡನ ಪರವಾಗಿ ಮಾತಾಡೋದಕ್ಕೆ ನಾನಿದ್ದೀನಿ. ನೋಡಿ ಮಾವ, ಮೂರು ಮೂರು ಸಲ ಇವರು ಈ ಥರ ಮಾತಾ ಮಾಡ್ತಾಯಿದ್ರು, ನನಗನ್ಸುತ್ತೆ ಇವರು ಬೇಕು ಅಂತಲೇ ನನ್ನ ಗಂಡನಿಗೆ ಅವಮಾನ ಮಾಡ್ತಿದ್ದಾರೆ ಅನಿಸುತ್ತೆ ಅಂತ ಮೀನಾ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಹೌದಮ್ಮ ನನಗೂ ಹಾಗೆ ಅನ್ನಿಸ್ತಿದೆ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಬೇಕು ಅಂತ ಹೊಡೆದ್ರು ಅಂತಾನೆ ಇಟ್ಕೊಳ್ಳೋಣ, ಏನು ನಿನ್ನ ಗಂಡನ ಮೂಳೆ ಸೌದೋಯ್ತಾ, ಸುಮ್ಮನೆ ನಿಂತ್ಕೊಳ್ಳಮ್ಮ ಸಾಕು ಅಂತ ಹೇಳ್ತಾಳೆ. ಆಗ ಮೀನನಿಗೆ ಅತ್ತೆ ಮೇಲೆ ತುಂಬಾ ಕೋಪ ಬರುತ್ತೆ. ನೋಡಿ ಅತ್ತೆ ಸುಮ್ಮನೆ ನಿಂತ್ಕೊಳ್ಳಿ, ಇದು ನನ್ನ ಗಂಡನ ಮರ್ಯಾದೆ ಪ್ರಶ್ನೆ ಅಂತ ಕಿರ್ಚಾಡ್ತಾಳೆ. ಆಗ ಸೂರ್ಯ ದಯವಿಟ್ಟು ಎಲ್ಲರೂ ಸುಮ್ಮನೆ ಇರಿ ಅಂತ ಕೈ ಮುಗಿತಾನೆ. ಆಗ ಶ್ರುತಿ ತಾಯಿ, ಏನಪ್ಪ ಬಿಟ್ಬಿಡೋದು, ಎಲ್ಲರ ಎದುರುಗಡೆ ನಮ್ಗೆ ಅವಮಾನ ಮಾಡಿ ಈಗ ಬಿಟ್ಬಿಡು ಅಂತ ಹೇಳ್ತಿದ್ಯಾ ಅಂತ ಶ್ರುತಿ ಅಮ್ಮ ಕೇಳ್ತಾರೆ.
ಆಗ ಸೂರ್ಯ ಹೇಳ್ತಾನೆ, ಏನೋ ತಪ್ಪಾಯಿತು, ದಯವಿಟ್ಟು ಕ್ಷಮಿಸಿ ಅಂತ ಕೈ ಮುಗಿದು ಕೇಳ್ಕೊಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಏನ್ರಿ ತಪ್ಪು ಮಾಡಿರೋದು ಅವರು, ನೀವು ಯಾಕೆ ಕ್ಷಮಿಸಿ ಅಂತ ಕೈ ಮುಗಿದು ಕೇಳ್ಕೊಳ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಇರಲಿ ಬಿಡು ಮೀನಾ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ಶ್ರುತಿ ಬಂದು, ಅಮ್ಮ ಸುಮ್ಮನೆ ಇದ್ದುಬಿಡು, ಮೀನಾ ಅವರು ಹಾಗೆಲ್ಲ ಯಾರ ಮೇಲೂ ಜಗಳಕ್ಕೆ ಹೋಗೋರೇ ಅಲ್ಲ, ಮೀನಾ ಅವರೇ ಈ ಥರ ಹೇಳ್ತಿದ್ದಾರೆ ಅಂದರೆ ನಮ್ಮ ಕಡೆಯಿಂದನೇ ಏನೋ ತಪ್ಪಾಗಿದೆ ಬಿಡು ಅಮ್ಮ ಅಂತ ಹೇಳ್ತಾರೆ. ಆಗ ಶ್ರುತಿ ಅಮ್ಮ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಏನಿದು ಎಲ್ಲದಕ್ಕೂ ಈ ಶ್ರುತಿನೇ ಅಡ್ಡ ಬರ್ತಾಳಲ್ಲ, ಇವಳು ಬರದೇ ಇದ್ದಿದ್ರೆ ಈ ಜಗಳನ ದೊಡ್ಡ ಜಗಳ ಮಾಡಿ ನನ್ನ ಮಗಳು ಮತ್ತು ಅಳೇನ ಮನೆ ಕರ್ಕೊಂಡು ಹೋಗೋದಕ್ಕೆ ಈಸಿ ಆಗ್ತಿತ್ತು, ಎಲ್ಲದಕ್ಕೂ ಅಡ್ಗಲ್ ಹಾಕ್ಬಿಟ್ಲು ನನ್ನ ಮಗಳು ಅಂತ ಮನಸ್ಸಲ್ಲೇ ಅಂದ್ಕೊಂಡು ಅಲ್ಲಿಗೆ ಗಲಾಟೆ ನಿಲ್ಲಿಸಿ ಎಲ್ಲರೂ ಹೋಗ್ತಾರೆ. ಆಗ ರೋಹಿಣಿ ಅಂದ್ಕೊಳ್ತಾಳೆ, ಅಯ್ಯೋ ಇದಾದ್ದು ಆಗಿ ಜಗಳ ಆಗತ್ತೆ ಅಂದ್ಕೊಂಡ್ರೆ ಇದು ಇಲ್ಲಿಗೆ ಮುಚ್ಚೋಯ್ತು, ಇವಾಗ ನಮ್ಮ ಪ್ಲ್ಯಾನ್ ಮಾಡೋದೇ ಬೆಸ್ಟು ಅಂತ ಅಂದ್ಕೊಳ್ತಾಳೆ. ಅದೇ ಸಮಯಕ್ಕೆ ಶಾಂತಿ ಇನ್ನೂ ಆ ರೋಹಿಣಿ ಅಪ್ಪ ಬರಲಿಲ್ವಲ್ಲ ಅಂತ ಮನೋಜ್ನ ಹತ್ರ ಹೋಗಿ, ನೋಡು ಮನೋಜ್, ಇನ್ನೂ ಆ ನಿನ್ನ ಹೆಂಡತಿ ಅಪ್ಪ ಇಲ್ಲಿಗೆ ಬಂದೇ ಇಲ್ಲ, ಅದಕ್ಕೆ ಶ್ರುತಿ ಶಾಸ್ತ್ರನೇ ಬೇಗ ಮಾಡ್ತೀವಿ ಅಂತ ಹೇಳ್ತಾರೆ. ಆಗ ಮನೋಜ್ ಹೇಳ್ತಾನೆ, ಏನಮ್ಮ ಏನು ಮಾತಾಡ್ತಿದ್ದೀಯಾ, ಹಿರಿ ಮಗ ನಾನು, ಮೊದಲು ನನ್ನ ಶಾಸ್ತ್ರನೇ ನಡಬೇ ನಡಿಬೇಕು, ಮೊದಲು ಕಿರಿಯವನ ಶಾಸ್ತ್ರ ನಡೆದ್ರೆ ನಮಗೆ ಅವಮಾನ ಆಗಲ್ವಾ ಅಂತ ಮನೋಜ್ ಹೇಳ್ತಾನೆ. ನೀನು ಕೂಡ ಶ್ರುತಿ ಅಮ್ಮ ಅಪ್ಪನ ಹತ್ರ ದುಡ್ಡಿದೆ ಅಂತ ಅವ್ರ ಕಡೆನೇ ಹೋಗ್ಬಿಟ್ಯಾ ಅಂತ ಮನೋಜ್ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಅಯ್ಯೋ ಮನೋಜ ಯಾಕೋ ಈ ಥರ ಮಾತಾಡ್ತಿದ್ಯಾ, ನನಗೆಲ್ಲರಿಗಿಂತ ನೀನೇ ಹೆಚ್ಚು ಕಣೋ, ನಾನು ಯಾಕೆ ಹೀಗೆ ಹೇಳ್ತಿದ್ದೀನಿ ಅಂತ ಅರ್ಥ ಮಾಡ್ಕೋ, ರೋಹಿಣಿ ಅಪ್ಪ ಇನ್ನೂ ಬಂದಿಲ್ಲ, ಅವ್ರು ಬಂದಿಲ್ಲ ಅಂದರೆ ಶಾಸ್ತ್ರನೂ ಮಾಡೋದಕ್ಕಾಗಲ್ಲ, ಹಾಗಂತ ಅವ್ರು ಕಾಯ್ಕೊಂಡು ಕೂತ್ಕೊಳ್ಳೋದಕ್ಕೂ ಆಗಲ್ಲ, ಅದಕ್ಕೆ ಶ್ರುತಿ ಮತ್ತು ರವಿ ಶಾಸ್ತ್ರನ ಫಸ್ಟ್ ಮಾಡೋಣ ಅಂತ ಹೇಳ್ತಿದ್ದೀನಿ ಅಂತ ಶಾಂತಿ ಹೇಳ್ತಾಳೆ. ಆಗ ಮನೋಜ ಸುಮ್ಮನೆ ಇರ್ತಾನೆ. ಆಗ ಶಾಂತಿ ರವಿ ಮತ್ತು ಶ್ರುತಿನ ಸ್ಟೇಜ್ ಮೇಲೆ ಕರ್ಕೊಂಡು ಹೋಗಿ ಶಾಸ್ತ್ರನ ತಯಾರಿ ಮಾಡೋದಕ್ಕೆ ರೆಡಿ ಮಾಡಿ ನಿಮ್ಮ ಅಮ್ಮ ಅಪ್ಪನ ಹತ್ರ ಎಲ್ಲ ಆಶೀರ್ವಾದ ತಗೋ ಅಮ್ಮ ಅಂತ ಹೇಳ್ತಾರೆ. ಹಾಗೆ ಅವರಿಬ್ಬರು ಎಲ್ಲರ ಹತ್ರನೂ ಆಶೀರ್ವಾದ ತಗೊಳ್ತಾರೆ. ಈ ಕಡೆ ಮೀನಾ ಗಂಡನಿಗೆ ಅವಮಾನ ಆಯಿತು ಅಂತ ತುಂಬಾ ಬೇಜಾರು ಮಾಡಿಕೊಂಡು ನಿಂತಿರ್ತಾಳೆ. ಆಗ ಸೂರ್ಯ, ಯಾಕೆ ಮೀನಾ ಏನಾಯಿತು, ಇಷ್ಟೊಂದು ಬೇಜಾರಲ್ಲಿ ಇದೆಯಾ ಅಲ್ಲ ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಮತ್ತೇನ್ರಿ ನಿಮಗೆ ಅವಮಾನ ಆದರೂ ನೀವೇ ಅವ್ರ ಹತ್ರ ಕ್ಷಮೆ ಕೇಳಿದ್ರಲ್ಲ, ನೀವು ಎಲ್ಲರ ಹತ್ರ ಕ್ಷಮೆ ಕೇಳೋದೆಲ್ಲ ನನಗಿಷ್ಟ ಆಗಲ್ಲ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಹೌದಾ ಮೀನಾ, ನಿನಗೆ ನಾನು ಮೊದಲಿನ ಥರ ರೌಡಿಯಾಗೇ ಇರಬೇಕಾ ಅಂತ ಹೇಳ್ತಾನೆ. ಆಗ ಸು ಮೀನಾ ಹೇಳ್ತಾಳೆ, ಆ ಥರ ಅಲ್ರಿ, ಆದರೂ ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬರುವಾಗ ಮಾತಾಡಲೇಬೇಕು ಅಂತ ಹೇಳ್ತಾಳೆ. ಆಗ ಸೂರ್ಯನಿಗೆ ತುಂಬಾ ಖುಷಿಯಾಗುತ್ತೆ. ಆಗ ಸೂರ್ಯ ಮೀನನ ಹತ್ರ ಹೇಳ್ತಾನೆ, ಮೀನಾ ನಿನ್ನ ಹತ್ರ ಆವಾಗಲಿಂದ ಒಂದು ಮಾತು ಹೇಳಬೇಕು ಅಂತ ಹೇ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಆಗ ಮೀನಾ ಏನ್ರಿ ಅದು ಅಂತ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಇವತ್ತು ನೀನು ಈ ಸೀರೆಯಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾ ಕಣೆ ಅಂತ ಮೀನನ ಹೋಗಿ ತಬ್ಕೊಳ್ತಾನೆ. ಹಾಗೆ ತಬ್ಕೊಂಡು ಇಬ್ಬರು ಖುಷಿಯಲ್ಲಿ ಕಳೆದೋಗ್ಬಿಡ್ತಾರೆ. ಹಾಗೆ ಡಾನ್ಸ್ ಕೂಡ ಮಾಡ್ತಿರ್ತಾರೆ. ಮೀನಾ ಹೋಗಿ ಸೂರ್ಯನಿಗೆ ಮುತ್ತು ಕೊಡ್ತಾಳೆ. ಅದೆಲ್ಲ ಶಾಂತಿ ನೋಡಿ, ಅಯ್ಯೋ ದೇವ್ರೆ ಇಲ್ಲಿ ಏನು ನಡೀತಿದೆ, ಇದು ಚೌಟ್ರಿ ಕಣೆ ಮನೆ ಅಲ್ಲ ಅಂತ ಶಾಂತಿ ಹೇಳ್ತಾಳೆ.
ಆಗ ಮೀನಾ ಮತ್ತು ಸೂರ್ಯನಿಗೆ ಶಾಂತಿ ನೋಡಿ ಶಾಕ್ ಆಗುತ್ತೆ. ಅಯ್ಯೋ ರೀ, ನಿಮ್ಮ ಅಮ್ಮ ಬಂದರು ಬಿಡಿ ಅಂತ ಸೂರ್ಯನಿಂದ ತಪ್ಪಿಸ್ಕೊಂಡು ಮೀನಾ ಓಡ್ ಹೋಗ್ತಾಳೆ. ಆಗ ಶಾಂತಿ, ಅಯ್ಯೋ ಥೂ, ಎಲ್ಲಿ ಹೋದರೂ ಇವ್ರ ಕರ್ಮನೇ ನೋಡೋದಾಗಿಬಿಟ್ಟಿದೆ ನನಗೆ ಅಂತ ಅಂದ್ಕೊಂಡು ಗೊಣಗ್ತಾ ಹೋಗ್ತಾಳೆ. ಈ ಕಡೆ ರೋಹಿಣಿ ಇನ್ನೇನು ಪ್ಲ್ಯಾನ್ ಮಾಡೋದು, ನನ್ನ ಹುಡುಗನಿಗೆ ಹುಡುಗನಿಗೆ ಹೋಗಿ ಸೂರ್ಯನಿಗೆ ಎಣ್ಣೆ ಕುಡಿಸೋದಕ್ಕೆ ಹೇಳಬೇಕು ಅಂತ ಪೂಜನ್ಗೆ ಹೇಳಿ ಅವನ ಹುಡುಗನ್ನ ಸೂರ್ಯನ ಹತ್ರ ಕಳಿಸ್ತಾಳೆ. ಆ ಹುಡುಗ ಸೂರ್ಯನ ಹತ್ರ ಬಂದು, ನೀವು ಹುಡುಗನ ಕಡೆಯವರ ಹುಡುಗಿ ಕಡೆಯವರ ಅಂತ ಕೇಳ್ತಾನೆ. ಆಗ ಸೂರ್ಯ ಯಾವುದಕ್ಕೂ ಮಾತಾಡದೆ ತಲೆ ಅಲ್ಲಾಡಿಸ್ತಾನೆ. ಆಗ ಆ ಹುಡುಗ ಹೇಳ್ತಾನೆ, ನೀವು ಮೂಕ, ಮಾತು ಬರಲ್ವಾ ಅಂತ ಕೇಳ್ತಾನೆ. ಅದಕ್ಕೂ ಕೂಡ ಸೂರ್ಯ ತಲೆ ಅಲ್ಲಾಡಿಸ್ತಾನೆ. ಆಗ ಆ ಹುಡುಗ ರೋಹಿಣಿ ಹುಡುಗ ಕಡೆಯವನು ಹೇಳ್ತಾನೆ, ನಾನು ತುಂಬ ಎಣ್ಣೆ ಬಾಟಲಿನ ತಗೊಂಡು ಬಂದಿದ್ದೀನಿ, ಆದರೆ ಈಗ ನನಗೆ ಎಣ್ಣೆ ಕುಡಿಬೇಕು ಅಂತ ಅನ್ನಿಸ್ತಿದೆ, ಆದರೆ ಕಂಪ್ನಿ ಕೊಡೋದಕ್ಕೆ ಯಾರೂ ಇಲ್ಲ, ನೀವು ಎಣ್ಣೆ ಕುಡಿತೀರಾ, ನನ್ನ ಜೊತೆ ಕಂಪ್ನಿ ಕೊಡ್ತೀರಾ ಅಂತ ಕೇಳ್ತಾನೆ. ಆದರೆ ಸೂರ್ಯ ಇಲ್ಲ ಅಂತ ತಲೆ ಅಲ್ಲಾಡಿಸ್ತಾನೆ. ಅದನ್ನೆಲ್ಲ ದೂರದಿಂದ ರೋಹಿಣಿ ಮತ್ತು ಪೂಜಾ ನೋಡ್ತಾ, ಅಯ್ಯೋ ಏನೇ ಇವನು ಎಣ್ಣೆ ವಿಷಯಕ್ಕೂ ಬೀಳ್ತಾ ಇಲ್ವಲ್ಲ, ಎಣ್ಣೆ ಅಂದರೆ ಪ್ರಾಣನೇ ಬಿಡೋನವನು, ಇವತ್ತು ಎಣ್ಣೆ ಕುಡಿತೀಯಾ ಅಂತ ಕೇಳಿದ್ರು ಬೇಡ ಅಂತಿದ್ದಾನಲ್ಲ, ಇವತ್ತು ನನ್ನ ಕತೆ ಮುಗೀತು, ಅತ್ತೆ ಹತ್ರ ನಾನು ಖಂಡಿತ ಸಿಕ್ಕಿ ಬೀಳ್ತೀನಿ ಕಣೆ ಅಂತ ರೋಹಿಣಿ ತುಂಬಾ ಟೆನ್ಷನ್ ಮಾಡ್ಕೊಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಇಲ್ಲ ಕಣೆ, ಇನ್ನೊಂದು ಸ್ವಲ್ಪ ಹೊತ್ತು ಕಾಯೋಣ, ಹೇಗಾದರೂ ಮಾಡಿ ನಮ್ಮ ಹುಡುಗನ ಹತ್ರ ಅವನಿಗೆ ಕುಡಿಸ್ಲಿಕ್ಕೆ ಹೇಳೋಣ ಅಂತ ಹೇಳ್ತಾಳೆ. ಈ ಕಡೆ ರೋಹಿಣಿ ಕಡೆ ಹುಡುಗ ಸಹಿತ ಸೂರ್ಯನಿಗೆ ತುಂಬಾ ಫೋರ್ಸ್ ಮಾಡ್ತಾನೆ, ಕುಡೀನಿ ಬಾ ಅಣ್ಣ, ನನ್ನ ಕಂಪ್ನಿ ಕೊಡು ಅಂತ. ಆದರೆ ಯಾವುದೇ ಕಾರಣಕ್ಕೂ ಸೂರ್ಯನ ಮನಸ್ಸು ಒಪ್ಪೋದೇ ಇಲ್ಲ. ಆದರೆ ಒಳೊಳಗೆ ಅವನಿಗೆ ಕುಡಿಬೇಕು ಅಂತ ಅನಿಸಿದ್ರು ತಾನು ಮನೆಯವ್ರಿಗೆ ಕೊಟ್ಟಿರುವ ಮಾತು ಹಾಗೆ ಅಪ್ಪನ ಕೊಟ್ಟಿರೋ ಮಾತನ್ನು ನೆನಪು ಮಾಡಿಕೊಂಡು ಸೂರ್ಯ ಕುಡಿಯೋದೇ ಇಲ್ಲ. ಹಾಗಾದರೆ ಶಾಂತಿ ಬಳಿ ರೋಹಿಣಿ ಅಪ್ಪನ ವಿಷಯದಲ್ಲಿ ಸುಳ್ಳು ಹೇಳಿರೋದು ಇಂದು ಬಯಲಾಗಬಹುದಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.